इरफान भाई, नमस्ते। आप तो हीरो जैसा लग रहे हो, लेकिन चलाया बाप रे बाप, हम एसी में बैठा तो भी हमारा पसीना निकल गया। हम धूप में इतना घूमा, पसीना नहीं निकला। ಸೊ ಇದೊಂದು ಮರಳುಗಾಡಿನ ದಿಬ್ಬಗಳು. ದುಬೈ ರೆಸಾರ್ಟ್, क्या ರೆಸಾರ್ಟ್ बोलते इसको?
Desert.
Desert valley, desert valley, desert valley. ಇಲ್ಲಿ
Desert safari, desert.
ಮರಳಿನ ದಿಬ್ಬಗಳ ಮೇಲೆ ಬಂದಿದ್ದೀವಿ ನಾವು.
Come here, boss.
ಇವರ ಕೈಯಲ್ಲಿ ಹದ್ದು, ಗಿಡುಗ, ಫಾಲ್ಕನ್, ಗರುಡ ಈ ಪಕ್ಷಿಯನ್ನು ಇಟ್ಕೊಂಡಿದ್ದಾರೆ. ಸೊ ಟೂರಿಸ್ಟ್ ಬಂದವರು ಅದನ್ನು ತಮ್ಮ ಕೈ ಮೇಲೆ ಇಟ್ಕೊಂಡು ಫೋಟೋ ಶೂಟ್ ಮಾಡ್ಕೋತಾರೆ, ಫೋಟೋ ತಕ್ಕೋತಾರೆ. So it is beautiful valley. ಮರಳಿನ ಕಣಿವೆ ಕಣಿವೆ. ಸೊ ಇಲ್ಲಿರ್ತಕ್ಕಂಥ ಮರಳು ಏನಿದೆಯಲ್ಲ, ಮರಳು, ಸೂರ್ಯಾಸ್ತ ಸಮಯ. ಮೇಡಮ್, ಸ್ವಲ್ಪ ಈ ಕಡೆ ನೋಡ್ರಿ. ಸೂರ್ಯಾಸ್ತ ಸಮಯ. ಈ ಮರಳು ಸ್ವಲ್ಪ ಕೈಯಲ್ಲಿ ಇಟ್ಕೊಳ್ಳಿ ಹೀಗೆ. ನೋಡಿ, ಇದು ಮರಳಿದೆಯಲ್ಲ, ಬಾಂಬೆ ರವೆ ಥರ ಇದೆ, ತುಂಬ ಸಣ್ಣಕ್ಕಿದೆ. ಚಿರೋಟಿ ಚಿರೋಟಿ ರವೆ ಅಂತ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಸೊ ಇದು ಈ ಮರಳು ಕಟ್ಟಡ ಕಾಮಗಾರಿಕೆ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಸೊ ಇದರಲ್ಲಿ ವಾಯ್ಡ್ಸ್ ಇಲ್ಲದೆ ಇರೋದ್ರಿಂದ ಈ ಮರಳು ಬಾಂಡಿಂಗ್ ಬರೋಲ್ಲ ಸಿಮೆಂಟ್ ಒಳಗಡೆ. ಸೂಪರ್ ಜಾರ. ಸೊ ಭಾಳ ಅದ್ಭುತವಾದ ನೋಟ ಇದು. ಸೊ ನಮ್ಮ ಕಾಲುಗಳು ಇದರಲ್ಲಿ ಹೂತೋಗ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ ಮನುಷ್ಯನ ಕಾಲು ಚಪ್ಪಟೆ ಆಗಿಲ್ಲ. ಇದು ಮರಳಿನ ಮೇಲೆ ಓಡಾಡ್ಬೇಕಂತ ಹೇಳಿದ್ರೆ ಕತ್ತೆಯ ಗೊರಸು, ಕುದುರೆಯ ಗೊರಸು ಅಥವಾ ಒಂಟೆಯ ಗೊರಸು ಮಾತ್ರ. ಅದು ಇಟ್ಟಾಗ ಆ ಗೊರಸಿನಲ್ಲಿ ಒಳಗಡೆ ಕಾಲು ಹೋಗದೇ ಇರೋದ್ರಿಂದ ಅವು ಸರಾಗವಾಗಿ ನಾವು ನೆಲದ ಮೇಲೆ ಹೇಗೆ ಓಡಾಡ್ತೀವೋ ಹಾಗೆ ಅವ್ರು ಓಡಾಡ್ತಾರೆ. ಹಾಗಾಗಿ ಮರಳುಗಾಡಿನಲ್ಲಿ ಈ ವಾಹನಗಳೇನಿದೆಯಲ್ಲ, ಅವು ತಮ್ಮ ವ್ಯಾಪಾರಕ್ಕೆ, ದಿನನಿತ್ಯದ ದುಡಿಮೆಯ ಕರ್ಮಗಳಿಗೆಲ್ಲ ಉಪಯೋಗಿಸ್ಕೊತಾ ಇದ್ರು ಮರಳುಗಾಡಿನಲ್ಲಿರ್ತಕ್ಕಂಥ ಜನಜೀವನ. ಈಗ ಆಧುನಿಕತೆ ವೆಹಿಕಲ್ಗಳು ಬಂದಿದೆ. ಆ ವೆಹಿಕಲ್ಗಳು ತುಂಬ ಪವರ್ ಇರೋದ್ರಿಂದ, ಟೈರ್ಗಳು ಅಗಲ ಇರೋದ್ರಿಂದ ತುಂಬ ಸ್ಪೀಡಾಗಿ ಟಿಲ್ಟ್ ಆಗದಾಗೆ ರೀತಿಯಲ್ಲಿ ಇದನ್ನು ಡ್ರೈವ್ ಮಾಡ್ತಾರೆ. ಅಂತೂ ಭಾಳ ನಾವು ಬಿಸಿಲಿನಲ್ಲಿ ಎಷ್ಟು ಓಡಾಡಿದ್ರು ಬೆವರು ಬರಲಿಲ್ಲ. ಆದರೆ ಆ ಗಾಡಿಯಲ್ಲಿ ಕೂತ್ಕೊಂಡು ಆ ಗಾಡಿಯನ್ನು ಸೊಳ್ಳಂಬಳ್ಳ ಹಾವಿನ ಥರ ಯಾವಾಗ ಡ್ರೈವ್ ಮಾಡ್ಕೊಂಡ್ಬಂದು ಬೆವರು ಕಿತ್ತೋಗ್ಬಿಡ್ತು ಮಾರಾಯ. ಅಬ್ಬಾ.
ನೋಡಿ, ಇವರು ಮರಳುಗಾಡಿನಲ್ಲಿ ಈ ಗಿಡಗಳನ್ನು ಸಾಕಿ. ಇಲ್ಲಿ ಮರಳುಗಾಡಿನಲ್ಲಿ ಹೆಚ್ಚಿಗೆ ಸಿಗುವಂಥ ಪ್ರಾಣಿಗಳು ಅಂತ ಹೇಳಿದ್ರೆ ಕೋತಿಕಾಟ, ಚಮಿಲಿಯನ್, ಆಮೇಲೆ ಮೊಲ, ಆಮೇಲೆ ಇಲ್ಲಿ ಪೊದೆಗಳು ಜಾಸ್ತಿ. ಈ ಪೊದೆಗಳಲ್ಲಿ ಜಾಸ್ತಿ ಮೊಲಗಳು ತುಂಬ ತಂಪಿರೋದ್ರಿಂದ ಈ ಓತಿಕಾಟ, ಮೊಲ ಇವೆಲ್ಲ ಔತ್ಕೊಳ್ಳುತ್ತೆ. ಈ ಅರಬಿನರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಗಿಡಗವನ್ನು ಪಳಗಿಸಿ ಬೇಟೆ ಆಡೋದು ಅದಕ್ಕೆ ಉಪಯೋಗಿಸ್ತಾರೆ. ಸೊ ಬೇಟೆ ಆಡುವಾಗ ಅವರು ಈ ಥರ ಗಾಡಿಗಳು ನೋಡಿ, ಗಾಡಿ ಬರ್ತಾ ಇದೆ. ಈ ಥರ ಗಾಡಿಗಳಲ್ಲಿ ಗಿಡಗನ್ನು ತಗೊಂಡು ನಾಯಿಗಳನ್ನು ತಗೊಂಡು ಹೋಗ್ತಾರೆ. ಹೋಗಿ ಮನರಂಜನೆಗಾಗಿ ಭೇಟಿ ಮಾಡ್ತಾರೆ. ನಾವು ಹಿಂದೆ ಇತಿಹಾಸದಲ್ಲಿ ನೋಡ್ತೀವಿ, ರಾಜ ಮಹಾರಾಜರು ಮನರಂಜನೆಗಾಗಿ ಕಾಡಿಗೆ ಬೇಟೆ ಆಡೋಕ್ಕೆ ಹೋಗ್ತಾಯಿದ್ರು ಅಂಥೇಳಿ. ಸೊ ಮರಳುಗಾಡಿನಲ್ಲಿರ್ತಕ್ಕಂಥ ಜನಗಳಿಗೆ ಬೇಟೆ ಹೇಗೆ ಅಂತ ಹೇಳಿದ್ರೆ ಈ ಗಿಡಗಳನ್ನು ತೆಗೆದುಕೊಂಡು ಹೋಗಿ ಮೊಲವನ್ನು ಬೇಟೆಯಾಡ್ತಕ್ಕಂಥದ್ದು. ಈ ಮರಳುಗಾಡಿನಲ್ಲಿ ಇರ್ತಕ್ಕಂಥ ಪ್ರಾಣಿಗಳು ಅಂತ ಹೇಳಿದ್ರೆ ಜಿಂಕೆ ಮಾತ್ರ ಸಿಗುತ್ತೆ. ಜೊತೆಗೆ ನಾನು ಅಲ್ಲಿ ನೋಡಿದೆ ಗುಬ್ಬಚ್ಚಿಗಳು, ನಮ್ಮ ದೇಶದಲ್ಲಿರ್ತಕ್ಕಂಥ ಗುಬ್ಬಚ್ಚಿಗಳಿದೆಲ್ಲ, ಆ ಗುಬ್ಬಚ್ಚಿಗಳು ಒಂದೆರಡು ರೀತಿಯ ಪಕ್ಷಿಗಳನ್ನು ಕಂಡೆ ನಾನು. ಸೊ ಭಾಳ ಅದ್ಭುತವಾದ ಒಂದು ಅನುಭವ. ಈ ಮರಳು ತುಂಬ ಸಣ್ಣಗಿದೆ, ತುಂಬ ಸಣ್ಣ ಅಂದರೆ ತುಂಬ ಸಣ್ಣ. ತುಂಬ ಸಣ್ಣ ಮರಳು. ಸೊ ನಮ್ಮ ಟೀಮ್ ಜೊತೆ ಬಂದಂಥ ತಮಿಳುನಾಡಿನ ಒಂದು ತಂಡ ಇದೆ. Hi sir, hi baby. Okay, ಇದು ನಮ್ಮ ಕನ್ನಡದವರು ಇಲ್ಲಿ ಬಂದಾಗ ಇದರ ಬಗ್ಗೆ ಮಾಹಿತಿ ಇರಲಿ ಅಂಥೇಳಿ ವಿಡಿಯೋ ಮಾಡಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.